ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ ಅತ್ಯುನ್ನತ ರೈತ ಪ್ರಶಸ್ತಿನ ನೀಡೋದಕ್ಕೆ ಈಗ ಆಲ್ರೆಡಿ ಅರ್ಜಿಗಳನ್ನ ಕರೆಯಲಾಗಿದೆ. ಈ ಅರ್ಜಿಗಳನ್ನ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ, ಅದೇ ರೀತಿ ತೋಟಗಾರಿಕೆ ಇಲಾಖೆಯಿಂದ ರೈತರು ಅರ್ಜಿಯನ್ನ ಪಡೆಯಬಹುದಾಗಿದೆ. ಜಿಲ್ಲಾ ಮಟ್ಟದ ಅತ್ಯುನ್ನತ ಅಥವಾ ಶ್ರೇಷ್ಠ ಕೃಷಿಕ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ರೈತ, ಅದೇ ರೀತಿ ಒಂದು ರೈತ ಮಹಿಳೆಗೆ ಅವಕಾಶ ಇರುತ್ತೆ. ವಿಶೇಷವಾಗಿ 35 ವರ್ಷ ಒಳಗಡೆ ಇರ್ತಕ್ಕಂತ ರೈತರು ತಾಲೂಕು ಮಟ್ಟದ ರೈತ ಪ್ರಶಸ್ತಿಗೆ ಅರ್ಹರಾಗಿರ್ತಾರೆ. ರೈತ ಮತ್ತು ರೈತ ಮಹಿಳೆ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಕೂಡ ವಿಶೇಷವಾಗಿ ಎನ್.ಎಚ್. ಮರಿಗೌಡ ತೋಟಗಾರಿಕಾ ಪ್ರಶಸ್ತಿಗೆ ಜೊತೆಗೆ ಕೆನರಾ ಬ್ಯಾಂಕ್ ಅತ್ಯುತ್ತಮ ರೈತ ಮತ್ತು ರೈತ ಮಹಿಳೆ ಅವಾರ್ಡ್ ಇದೆ. ಶ್ರೀ ಎಚ್.ಡಿ. ದೇವೇಗೌಡ ರಾಜ್ಯ ಮಟ್ಟದ ರೈತ ಮತ್ತು ರೈತ ಮಹಿಳೆ ಒಂದು, ಆರ್ ದ್ವಾರಕಿನಾಥ್ ಅತ್ಯುತ್ತಮ ರೈತ ಮತ್ತು ರೈತ ಮಹಿಳೆ ವಿಸ್ತರಣಾ ಕಾರ್ಯಕರ್ತ ಪ್ರಶಸ್ತಿ ಆಹ್ವಾನಿಸಲಾಗಿದೆ. ಸೊ ಅದೇ ರೀತಿ ಡಾಕ್ಟರ್ ಎನ್.ಎಚ್. ಮರಿಗೌಡ ರಾಜ್ಯ ಮಟ್ಟದ ಅತ್ಯುನ್ನತ ತೋಟಗಾರಿಕಾ ಪ್ರಶಸ್ತಿಯನ್ನು ಕೂಡ ಈ ಒಂದು ಸಮಯದಲ್ಲಿ ರಾಜ್ಯ ಮಟ್ಟದಲ್ಲಿ ಕರೆಯಲಾಗಿದೆ. ಇದೇ ತಿಂಗಳು ಜುಲೈ 31ರ ಒಳಗೆ ಭರ್ತಿ ಮಾಡಿರ್ತಕ್ಕಂತ ಈ ಏನು ನಾವು ಅರ್ಜಿಗಳನ್ನ ನಮ್ಮ ಕೇಂದ್ರಕ್ಕೆ ನೇರವಾಗಿ ಸಲ್ಲಿಸಬಹುದು. ಈ ಮುಂಬರುವ ನವೆಂಬರ್ 25ರಲ್ಲಿ ನಡೀತಕ್ಕಂತ ಕೃಷಿ ಮೇಳದಲ್ಲಿ ಇದರಲ್ಲಿ ಈ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಲಾಗುತ್ತೆ. ಸೊ ಇದನ್ನ ಎಲ್ಲಾ ರೈತ ಬಾಂಧವರು ಈ ಒಂದು ಅನುಕೂಲನ ಪಡ್ಕೊಳ್ಬೇಕಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ನಾವು ಕೇಳ್ಕೊಳ್ತಾ ಇದೀವಿ. ಸಂದೇಹಗಳಿದ್ದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇರುತ್ತೆ, ಅರ್ಜಿಯನ್ನ ಹೇಗೆ ನಾವು ಫಿಲ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ಹೆಚ್ಚಿನ ವಿವರಗಳನ್ನ ಇದೇ ಒಂದು ಸೂಚನೆಯ ಈ ಒಂದು ವಿಡಿಯೋದಲ್ಲಿ ಕೂಡ ಕೆಳಗಡೆ ನಮೂದಿಸ್ತಕ್ಕಂಥ ಸೂಚನೆಯಲ್ಲೂ ಕೂಡ ನಾವು ಮಾಹಿತಿನ ಕೊಟ್ಟಿದ್ದೀವಿ.